ಲಲಿತಾ ಪಂಚಮಿ ಅಥವಾ ಮೂಲಾ ನಕ್ಷತ್ರದಲ್ಲಿ ಸರಸ್ವತಿಯನ್ನು ನಾವು ಪೂಜೆ ಮಾಡತಕ್ಕಂಥದ್ದು ಪ್ರತಿಯೊಂದು ವಿದ್ಯಾಸಂಸ್ಥೆಯಲ್ಲಿ, ಮನೆಯಲ್ಲಿದ್ದರೆ ಮನೆಯಲ್ಲಿರ್ತಕ್ಕಂತಹ ಗ್ರಂಥಗಳಿಗೆ, ಪುಸ್ತಕಗಳಿಗೆಲ್ಲ ಪೂಜೆಯನ್ನು ಮಾಡತಕ್ಕಂಥದ್ದು ನಾವು ನೋಡ್ತೀವಿ. ಇದನ್ನು ನವರಾತ್ರಿಯಲ್ಲಿ ಪಂಚಮಿ ಅಂದರೆ ಐದನೇ ದಿವಸ ಮಾಡಬೇಕು ಅನ್ನತಕ್ಕಂಥದ್ದು ಒಂದು ಕ್ರಮ. ಇನ್ನೊಂದು ಮೂಲಾ ನಕ್ಷತ್ರದಲ್ಲಿ ಅಂದರೆ ಲಲಿತಾ ಸರಸ್ವತಿ ಪೂಜೆಯನ್ನು ಯಾವತ್ತು ಮಾಡಬೇಕು? ಮೂಲೇಶು ಸ್ಥಾಪನಂ ಕುರ್ಯಾತ್, ಮೂಲೇಶು ಸ್ಥಾಪನಂ ದೇವ್ಯಾಃ ಪೂರ್ವಾಷಾಢೇಶು ಪೂಜನಂ ಉತ್ತರಾಷಾಢ ಬಲಿಂ ದಧ್ಯಾತ್ ಶ್ರವಣೇನ ವಿಸರ್ಜಯೇತ್ ಅಂತೇಳಿ ಹೇಳ್ತಾರೆ. ಅಂದರೆ ಈ ಸರಸ್ವತಿಯನ್ನು ಆವಾಹನೆ ಪೂಜೆಯನ್ನು ಯಾವತ್ತು ಮಾಡಬೇಕು, ಸ್ಥಾಪನೆ ಯಾವತ್ತು ಮಾಡಬೇಕು, ಪೂಜೆ ಯಾವತ್ತು ಮಾಡಬೇಕು, ಬಲಿ ಪ್ರದಾನವನ್ನು ಯಾವತ್ತು ಮಾಡಬೇಕು ಮತ್ತು ಅದನ್ನು ವಿಸರ್ಜನೆ ಯಾವತ್ತು ಮಾಡಬೇಕು ಅನ್ನತಕ್ಕಂಥದ್ದು ಈ ಸರಸ್ವತಿ ಪೂಜೆ ಅಥವಾ ಲಲಿತಾ ಪಂಚಮಿ ಅಥವಾ ಉಪಾಂಗ ಲಲಿತಾ ವ್ರತ ಅನ್ನತಕ್ಕಂಥದ್ದು ಇನ್ನೊಂದು ಇದಕ್ಕೆ ಹೆಸರು ಇದೆ. ಅಂದರೆ ಮೂಲಾ ನಕ್ಷತ್ರದಲ್ಲಿ ಈ ಸರಸ್ವತಿ ಪೂಜೆಯ ಅಂದರೆ ಆ ಗ್ರಂಥಗಳನ್ನು, ಆ ವಿದ್ಯೆ ವಿಶೇಷವಾಗಿ ಆ ವಾದನಗಳ ಇದು ವೀಣೆ, ತಂಬೂರಿ, ಯಾವುದೇ ವಾದನವನ್ನು ಮಾಡತಕ್ಕಂತಹ ಸಂಗೀತ ವಿದ್ಯೆಗೆ ಸಂಬಂಧಪಟ್ಟಿರತಕ್ಕಂತಹದ್ದು ಯಾವುದೇ ಇದ್ದರೂ ಪರಿಕರಗಳಿದ್ದರೆ ಅದಕ್ಕೆ ಮತ್ತು ಗ್ರಂಥಗಳಿಗೆ, ನಮಗೆ ಜ್ಞಾನವನ್ನು ಕೊಡತಕ್ಕಂತಹ ಗ್ರಂಥಗಳಿಗೆ, ಪುಸ್ತಕಗಳಿಗೆಲ್ಲ ಆ ಸರಸ್ವತಿ ಪೂಜೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇದನ್ನು ಸ್ಥಾಪನೆಯನ್ನು ಮಾಡತಕ್ಕಂಥದ್ದಕ್ಕೆ ವಿಶೇಷವಾಗಿರ್ತಕ್ಕಂತಹ ಮಹತ್ವ ಇದೆ. ಅದನ್ನು ನವರಾತ್ರಿಯಲ್ಲಿ ಐದನೇ ದಿವಸ ಮೂಲಾ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯ ಆ ಗ್ರಂಥಗಳ ಸ್ಥಾಪನೆಯನ್ನು ಮಾಡತಕ್ಕಂಥದ್ದು. ಅವತ್ತು ಪೂಜೆಯನ್ನು ಮಾಡಬೇಕು. ಪೂರ್ವಾಷಾಢ ನಕ್ಷತ್ರದಲ್ಲಿ ಅಂದರೆ ಮಾರನೇ ದಿವಸ ವಿಶೇಷವಾದಂತಹ ಸರಸ್ವತಿ ಪೂಜೆಯನ್ನು ಮಾಡತಕ್ಕಂಥದ್ದು. ಇನ್ನು ಮಾರನೇ ದಿವಸ ಅಂದರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಆ ಸರಸ್ವತಿ ಪೂಜೆಯ ವಿಶೇಷ ಬಲಿಯನ್ನು ಪ್ರದಾನ ಮಾಡತಕ್ಕಂಥದ್ದು. ಬಲಿ ಪ್ರದಾನ ಅಂದರೆ ಕುಂಬಳಕಾಯಿ ಹೊಡಿತಕ್ಕಂಥದ್ದು ಅಂತೇಳಿ ಅರ್ಥವನ್ನು ನಾವು ತೆಗೆದುಕೊಳ್ಳಬೇಕು. ನಂತರದಲ್ಲಿ ಶ್ರವಣ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರ ಸಾಮಾನ್ಯವಾಗಿ ವಿಜಯದಶಮಿ ದಿವಸ ಬರುತ್ತೆ, ಅವತ್ತಿನ ದಿವಸ ವಿಸರ್ಜನೆಯನ್ನು ಮಾಡಬೇಕು ಅಂತೇಳಿ ಅರ್ಥ. ಒಟ್ಟಿಗೆ 4 ದಿವಸ ಸರಸ್ವತಿ ಪೂಜೆಯನ್ನು ನಿರಂತರವಾಗಿ ಮಾಡಿದಾಗ ಅದು ಸರಸ್ವತಿ ಅನುಗ್ರಹ ಅನ್ನತಕ್ಕಂಥದ್ದು ನಮಗೆ ಪ್ರಾಪ್ತಿಯಾಗುತ್ತೆ ಅಂಥೇಳಿ ಅರ್ಥ.